ಅಯ್ಯೋ ಅಜ್ಜಿ, ನಿನ್ನೆ ನಿಮ್ ಫೈಲ್ ಇಲ್ಲ ಬಿಟ್ಟೋಗಿದ್ದೀರಲ್ಲ, ತಗೊಳ್ಳಿ.
ಹಾ, ಮೊದ್ಲು ಅದನ್ನ ಇವ್ರ ಕೈ ಕೊಟ್ಟು ಬಿಡವ್ವ. ಇದು ಇಲ್ದೇ ಇರೋ ಹೊತ್ತಿಗೆ ನನ್ನ ಮೇಲೆ ಅನುಮಾನ ಪಡಕ್ ಶುರು ಹಚ್ಕೊಂಡ್ಬಿಟ್ಟಿದ್ರು. ತಕ್ಕಡ್ರವ್ವ, ನೋಡ್ಕೊಳ್ಳಿ, ಒಂದೊಂದೇ ಅಕ್ಷರನ ಸರಿಯಾಗಿ ನೋಡ್ಕೊಳ್ಳಿ.
ಕೊಡಿ ಇಲ್ಲಿ.
Muddu Sose, Muddu Sose.
ಯೋಳಿ ಅಮ್ಮಮ್ಮ, ಯೋಳಿ.
ಲೇ ಇದ್ಯಾ, ಆಸ್ಪತ್ರೆಗೆ ಹೋಗಕ್ಕೆ ಲೇಟ್ ಆಯ್ತದೆ. ಭದ್ರ ಎಲ್ಲವನೇ ಎಲ್ಲವನೇ ಅವನು? ಏ ಭದ್ರ, ಭದ್ರ.
ಅಮ್ಮಮ್ಮ, ಅವರು ಈಚೆ ಇರ್ಬೇಕು.
ಹೌದಾ? ಹ್ಞೂ, ನಡಿ ಹೋಗಮ್ಮ.
ಅತ್ತೆ, ಅತ್ತೆ, ಅದು
ಏ, ನನ್ ತಿಂಡಿ ಗಿಂಡಿ ಎಲ್ಲ ಆಗೋಗದೆ, ನಮ್ಗೆ ಆಸ್ಪತ್ರೆಗೆ ಹೋಗಕ್ಕೆ ಬೋ ಲೇಟ್ ಆಯ್ತದೆ. ಇವಾಗೇನೆ ನಿಂದು
ತಿಂಡಿ ಏನಲ್ಲ ಅತ್ತೆ, ಆಸ್ಪತ್ರೆಗೆ ನಾವು ಬರ್ತೀವಿ.
ಅಯ್ಯೋ, ನೀವೇನ್ ಮಾಡಕ್ಕಲ್ಲಿ? ನಿನ್ನೆ ದಿನ ಇವಳು ಬಂದವಳೆ, ನೋಡವಳೆ, ಎಲ್ಲ ತಿಳ್ಕೊಂಡವಳೆ, ನೀವೇನ್ ಬಂದಲ್ ಮಾಡಿರಿ?
ಅಲ್ಲ ಕಣವ, ನಾವ್ ಬಂದ್ ನೋಡ್ಕೋತೀವಿ, ತಿಳ್ಕೊತೀವಿ ಕಣಂತೆ ಬಿಡು.
ಹೌದು ಕಣತೆ, ನಾವು ನಿಮ್ ಸೊಸೆರೆ ತಾನೆ, ನಮ್ಗುವೆ ನಿಮ್ ಸೇವೆ ಮಾಡ್ಬೇಕು, ನಿಮ್ ಆರೋಗ್ಯದ ಪರಿಸ್ಥಿತಿನ ತಿಳ್ಕೊಬೇಕು ಅಂತ ಅನ್ಸಕ್ಕಿಲ್ವೇ? ಅದಕ್ಕೆ ನಾವು ಡಾಕ್ಟರ್ ತಾವು ಮಾತಾಡ್ತೀವಿ, ನಾವು ಬರ್ತೀವಿ.
ಏನಮ್ಮಮ್ಮ, ಇವಳೊಬ್ಳು ತಿಳ್ಕೊಂಡ್ರೆ ಸಾಕೆ? ನಾವು ಎಲ್ಲ ಬರ್ತೀವಿ, ತಿಳ್ಕೊತೀವಿ, ವಿಚಾರ್ಸ್ಕೋತೀವಿ.
ನಾವೆಲ್ಲರೂ ನಿನ್ ಕುಟೆ ಬಂದ್ರೆ ನಿಂಗೇನಾರ ತೊಂದ್ರೆ ಆಯ್ತದಾ?
ಏ, ನಂಗೇನ್ ತೊಂದ್ರೆ ಆದದು? ಹೆಂಗಿದ್ರು ಇವಳು ಇದ್ಲಲ್ಲ, ನಿಮ್ಗೆ ಯಾಕೆ ಒಂದ್ ಕಿತ ತೊಂದ್ರೆ ಅಂತ ಹೇಳ್ದೆ ಆಟೆಯ.
ಏ ಇದ್ಯಾ, ನಡಿ ಒಂಡನ. ನಿಮ್ಗಳಿಗೆ ನಿನ್ನೆ ಅಷ್ಟು ತೊಂದರೆ ಆಗಕ್ಕಿಲ್ಲ ಅನ್ನಿಸ್ತದೆ. ಪಾಪ ನಿನ್ನೆ ಪೈಲ್ ಬೇರೆ ಬಿಟ್ಬಿಟ್ಟು ಬಂದಿದ್ರಿ, ಇವತ್ತು ಹಂಗಾಗಕ್ಕಿಲ್ಲ. ಯಾಕೇಳು, ತಕ ಬರಕ್ಕೆ ನಾವಿರ್ತೀವಲ್ವೇ?
ಅಲ್ಲ, ಇವ್ರು ಇಲ್ಲಿ ಬಂದು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳ್ತವ್ರೆ ಅನ್ಮ್ಯಾಕೆ ಇವ್ರಿಗೆ ಖಂಡಿತವಾಗ್ಲೂ ಅನುಮಾನ ಬಂದಿರ್ತದೆ.
ಇದ್ಯಾಕೆ ಹಿಂಗ್ ಯೋಚನೆ ಮಾಡ್ತಾ ನಿಂತ್ಬಿಟ್ಟೆ? ಆಸ್ಪತ್ರೆಗೆ ಹೋಗಕ್ಕೆ ಹೊತ್ತಾಗಕ್ಕಿಲ್ವೇ? ನಡೀರಿ ಎಲ್ರು ಹೋಗುವ.
ಅಯ್ಯೋ, ಇವ್ರೇನ್ ಅಕ್ಕನ್ನ ಜೊತೆ ಕರ್ಕೊಂಡು ಹೋಯ್ತವ್ರೆ? ಅಂದ್ರೆ ವಿದ್ಯಕ್ಕ ಇವತ್ ಪರೀಕ್ಷೆ ಬರೆಯಕ್ಕೆ ಇವ್ರು ಬಿಡೋಕ್ಕಿಲ್ಲ.
ಈಗೇನಾರುವೆ ಇವಳನ್ನುವೆ ಜೊತೆ ಕರ್ಕೊಂಡು ಹೋಗ್ಬಿಟ್ರೆ ಎಲ್ಲ ಎಡವಟ್ಟಾಗೋಯ್ತದೆ. ಇವಳನ್ನಾರು ಹೆಂಗಾರು ತಪ್ಪಿಸ್ಬಿಟ್ಟು ಹೋಗ್ಬೇಕಲ್ಲ. ಲೇ ಇದ್ಯಾ, ನನ್ ಸೊಸೆ, ನನ್ ಮಗಳು, ನನ್ ಮೊಮ್ಮಕ್ಕಳೆಲ್ಲ ನನ್ ಜೊತೆ ಬರ್ತಿರುವಾಗ ನೀನ್ಯಾಕೆ? ನೀನ್ ಇಲ್ಲೇ ಇದ್ದು ಕ್ಯಾಮೆ ನೋಡ್ಕೋ.
ಇದ್ಯಾಕತ್ತೆ, ಅವಳು ಬರ್ಲಿ ಬಿಡಿ.
ಆ ಮನೆಯವರೆಲ್ಲ ಹೊಂಟ್ಬಿಟ್ರೆ ನೀವು 4 ಜನ ಸಾಕಲ್ವೇ ನನ್ ನೋಡ್ಕೊಳಕ್ಕೆ? ಏ ನಡ್ರಿ, ಇವಳಿಲ್ಲೇ ಇರ್ಲಿ. ಲೇ ಇದ್ಯಾ, ನೀನ್ ಇಲ್ಲೇ ಇರೆ.
ಸರಿ ಅಮ್ಮಮ್ಮ, ಸರಿ.
ಏ ನೀವ್ ನಡ್ರೆ, ಗೊತ್ತಾಯ್ತದೆ.
ಅತ್ತೆ ಒಂದ್ ನಿಮಿಷ, ಅಂಥದ್ ಏನು ಇಲ್ಲ ಅತ್ತೆ. ನೆನ್ನೆ ಟಿವಿ ನೋಡೋನಾಗ ನಮ್ ವಿದ್ಯೆ ಹಾಕಿದ್ಲು ನೋಡಿ, ಅಂಥದ್ದೇ ಬಟ್ಟೆನ ಯಾವ್ದೋ ಹುಡುಗಿ ಹಾಕ ಬಂದಿದ್ಲು.
ಅಯ್ಯಯ್ಯೋ, ಸಿಕ್ಕಾಕೊಂಡ್ಬಿಟ್ಟೆ. ನಾನ್ ಎಕ್ಸಾಮ್ ಬರೆಯಕ್ ಹೋಗೋದಿರ್ಲಿ, ಇವತ್ತೇ ಈ ಅಟ್ಟಿನಲ್ಲಿ ಕೊನೆ ದಿನ ಅನಿಸ್ತಾ ಇದೆ.
ಏನೇ ಈಶ್ವರಿ, ನಿನ್ ತಲೆಯಲ್ಲಿ ಬುದ್ಧಿ ಇದ್ದದೆ? ಜಗತ್ತಲ್ಲಿ ಒಬ್ರಿದ್ದಂಗೆ 7 ಜನ ಇರ್ತಾರಂತೆ. ಅಂತದ್ರಲ್ಲಿ ಇವ್ರ ತರ ಸೀರೆ ಯಾರ ಹತ್ರನೂ ಇರಕ್ಕೆ ಇಲ್ವೇ? ಯಾರು ಉಡಕ್ಕೆ ಇಲ್ವೇ? ಸುಮ್ ಸುಮ್ಕೆ ಇಂಥದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದ್ ಬಿಟ್ಟು ಒಂಡುಮ ಬನ್ನಿ. ಓ ಬನ್ನಿ ಬನ್ನಿ.
ವಿದ್ಯಕ್ಕ, ಹೆಂಗೋ ಅಮ್ಮಮ್ಮ ತೆಪ್ಪಿಸ್ಬಿಟ್ರು ಬಿಡು.
ಚಂಪಾ, ಅಮ್ಮಮ್ಮ ನನ್ನನ್ ತಪ್ಸಿರ್ಬೋದು, ಆದ್ರೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ನಾವ್ ಹೇಳಿದ್ದೆಲ್ಲ ಸುಳ್ಳು ಅಂತ ಗೊತ್ತಾದ್ರೆ ಪಾಪ ಅಮ್ಮಮ್ಮ ಅವರಿಂದ ತೆಪ್ಪಿಸ್ಕೊಳ್ಳೋದು ಸಾನೆ ಕಷ್ಟ ಆಯ್ತದೆ.
ಅಂದಾಗೆ ವಿದ್ಯಕ್ಕ, ನಮ್ಮ ಅತ್ತೆಗೇನಾದ್ರೂ ಅನುಮಾನ ಬಂದಿರ್ಬೋದೆ?
ಅದೇ ಗೊತ್ತಾಯ್ತಾ ಇಲ್ಲ ಚಂಪಾ.
ಸರಿ ಬಿಡು ವಿದ್ಯಕ್ಕ, ಆಗಿದ್ದಾಗ್ಲಿ. ದ್ಯಾರ್ ಮೇಲ್ ಭಾರ ಹಾಕಿ ನೀನ್ ಹೋಗಿ ಎಕ್ಸಾಮ್ ಬರಿ, ಒತ್ತಾಯ್ತದೆ. ವಿದ್ಯಕ್ಕ, ಅಮ್ಮಮ್ಮ ಏನೋ ಒಂದ್ ಮಾಡ್ತಾರೆ, ನಿಂಗೆ ಎಕ್ಸಾಮ್ಗೆ ಟೈಮ್ ಆತದೆ, ನೀನ್ ಹೊರಡಕ್ಕ.
ಸರಿ ಚಂಪಾ, ನಾನು ಹೋಗ್ಬಿಟ್ ಬರ್ತೀನಿ.
ಪಾಪ ವಿದ್ಯಕ್ಕ.
ನಿನ್ನೆ ಅಮ್ಮಮ್ಮ ಜೊತೆಲಿದ್ರು, ಅದಕ್ಕೆ ಗೌಡ್ರು ನನ್ನನ್ನ ಕರ್ಕೊಂಡ್ ಹೋದ್ರು. ಆದ್ರೆ ಇವತ್ತು ಕರ್ಕೊಂಡ್ ಹೋಯ್ತಾರೋ ಇಲ್ಲೋ ಒಂದು ಗೊತ್ತಾಯ್ತಿಲ್ವಲ್ಲ. ಟೈಮ್ ನೋಡಿದ್ರೆ ಎರೆ ಹಾವ್ ತರ ಓಡ್ತಾನೆ ಅದೇ. ಅಯ್ಯೋ ಗೌಡ್ರೆ, ನಿಮ್ಗೆ ಆಟೋ ಗೊತ್ತಾಗಕ್ಕಿಲ್ವೇ ಬಿರ್ನೆ ಬರ್ಬೇಕು ಅಂತ? ಇವತ್ ಬೇರೆ ಎಕ್ಸಾಮ್ ಸಾನೆ ಕಷ್ಟ ಅದೇ, ನಿಮ್ಗೆ ಗೊತ್ತದೆ? ಲೇಟಾಗಿ ಹೋದ್ರೆ ಏನ್ ಅನ್ಕೊಂಡಿರ್ತೀನೋ ಅದನ್ನ ಬರೆಯಕ್ ಆಗಕ್ಕಿಲ್ಲ.
ಏಯ್, ನಮ್ ಓದ್ತಾ ಇರೋದೇ ಹೆಚ್ಚು, ಅಂಥದ್ರಲ್ಲಿ ನಿನ್ನವು ಎಕ್ಸ್ಟ್ರಾ ಡೈಲಾಗ್ಗಳು ಬೇರೆ. ನೀನ್ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನೀನ್ ಎಕ್ಸಾಮೇ ಬರೆಯಕ್ಕಿಲ್ಲ ಅನ್ಸ್ತದೆ.
ಅಯ್ಯೋ ಗೌಡ್ರೆ, ಇದನ್ ಮರ್ತೇ ಬಿಟ್ಟಿದ್ದೆ. ಸರಿ ಸರಿ ಬನ್ನಿ ಹೋಗುಮ.
ಬರೀ ಕೈಲಿ ಎಕ್ಸಾಮ್ ಬರ್ದಿಯೇ?
ಅಯ್ಯೋ ನನ್ ಬುದ್ಧಿಗಿಷ್ಟು ಅರ್ಜೆಂಟ್ ಅಲ್ಲಿ ಮರ್ತೆ ಹೋದೆ ಗೌಡ್ರೆ, ಹಿಂಗೋಗಿ ಹಿಂಗ್ ತಕ ಬರ್ತೀನಿ.
ನನ್ ಗಂಡ ಇವತ್ತು ನನ್ ಕೂಟ ಇಲ್ದೇ ಇರ್ಬೋದು, ಆದ್ರೆ ಅವ್ರ ಹೆಸರು ಯಾವಾಗ್ಲೂ ನನ್ನ ಹೆಸರು ಪಕ್ಕದಲ್ಲಿ ಇದ್ದೇ ಇರ್ತದೆ.
ಸರಿ ಅಜ್ಜಿ, ನಿಮ್ ಗಂಡನ ಹೆಸರು ಹೇಳಿ.
ಹೋಗವ, ನಂಗೆ ಬಹು ನಾಚಿಕೆ ಆಯ್ತದೆ.
ಅಮ್ಮಮ್ಮ, ನೀನು ನಂತರ ವಯಸ್ಸಿನ ಹುಡುಗಿ ಎಲ್ಲ ನಾಚ್ಕೊಳಕ್ಕೆ ಸುಮ್ಕೆ ಮರ್ವಾದೆಯಿಂದ ತಾತನ ಹೆಸ್ರು ಹೇಳು.
ಏ, ಹಂಗೆಲ್ಲ ಗಂಡನ ಹೆಸರು ಹೇಳ್ಬಿಟ್ರೆ ಅವ್ರ ಆಯಸ್ಸು ಕಮ್ಮಿ ಆಯ್ತದೆ.
ಅಯ್ಯೋ ಅಮ್ಮಮ್ಮ, ಸತ್ತು ಸ್ವರ್ಗ ಸೇರಿರೋ ನಮ್ ತಾತನ್ಗೆ ಅದ್ ಹೆಂಗಮ್ಮ ಆಯಸ್ ಕಡಿಮೆ ಆಗತ್ತೆ?
ಲೇ, ನಿಮ್ ಪಾಲಿಗೆ ನಿಮ್ ತಾತ ಸತ್ತೋಗಿರ್ಬೋದು, ಆದ್ರೆ ಅವರು ಇಲ್ಲಿ ನನ್ನ ಎದೆಯಲ್ಲಿ ಯಾವಾಗ್ಲೂ ಜೀವಂತಾಗವ್ರೆ. ಅದಕ್ಕೆ ನಾನ್ ಮಾತ್ರವಾ ನನ್ ಗಂಡನ ಹೆಸರು ಯಾವತ್ತೂ ಹೇಳಕ್ಕಿಲ್ಲ.
ನೀನ್ ಹೇಳ್ದೆ ಹೋದ್ರೇನಂತೆ, ನಾನೇ ಹೇಳ್ತೀನಿ. ನಮ್ಮಪ್ಪನ ಹೆಸರು ಕೆಂಪೇಗೌಡ ಅಂತ.
ಏಯ್, ಏನೇ ಅದು ಏಕವಚನ? ಕೆಂಪೇ ಗೌಡ್ರು ಅಂತ ಕರಿ.
ಆಯ್ತಾಯ್ತು, ಕೆಂಪೇಗೌಡ್ರು ಅಂತಾನೆ ಹುಡುಕ್ ನೋಡವ.
ಹಾ ಹೌದು, ಅವ್ರ ಹೆಸರಿದೆ, ಅವ್ರು ನಿನ್ನೆ ಬಂದಿದ್ದಾರೆ.
ಅಯ್ಯೋ ಅಜ್ಜಿ, ನಿನ್ನೆ ನಿಮ್ಮ ಫೈಲ್ ಇಲ್ಲೇ ಬಿಟ್ಟೋಗಿದ್ದೀರಲ್ಲ, ತಗೊಳ್ಳಿ.
ಹಾ, ಮೊದ್ಲು ಅದನ್ನ ಇವ್ರ ಕೈ ಕೊಟ್ಬಿಡವ. ಇದು ಇಲ್ದೇ ಇರೋ ಹೊತ್ತಿಗೆ ನನ್ನ ಮೇಲೆ ಅನುಮಾನ ಪಡಕ್ ಶುರು ಹಚ್ಕೊಂಡ್ಬಿಟ್ಟಿದ್ರು. ತಕ್ಕಡ್ರವ, ನೋಡ್ಕೊಳ್ಳಿ, ಒಂದೊಂದೇ ಅಕ್ಷರನ ಸರಿಯಾಗಿ ನೋಡ್ಕೊಳ್ಳಿ.
ಕೊಡಿ ಇಲ್ಲಿ.
ಅತ್ತೆ, ಅವ್ವ, ಇದು ಅಮ್ಮ ಮುಂದೆ ಫೈಲು. ನೆಂದಿನ ಇಲ್ಲೇ ಟ್ರೀಟ್ಮೆಂಟ್ ತಗೊಂಡಿದೆ.
ನಿಮ್ಗೆ ಕಾಗದ ಮೇಲಿರೋ ನಂಬಿಕೆ ನನ್ನ ಮೇಲೆ ಇರ್ಲಿಲ್ಲ ಅಲ್ವೇ? ನಿಮ್ಗೆಲ್ಲ ನಂಬಿಕೆ ಬಂದಿದ್ರೆ, ಜೀವಕ್ಕೆ ಸಮಾಧಾನ ಆಗಿದ್ರೆ ನಡೀರಿ.
ಗೌಡ್ರೆ ಆಯ್ತು ನಡೀರಿ.
ಹ್ಮ್ ಬಾ.
ಗೌಡ್ರೆ, ಪರೀಕ್ಷೆ ಹೆಂಗ್ ಬರ್ದೆ ಅಂತ ಕೇಳಕ್ಕಿಲ್ವೇ?
ಹಾ, ಯಾಕೆ ನಾನ್ ಯಾಕೆ ಕೇಳ್ಬೇಕು?
ಏನ್ ಗೌಡ್ರೆ ನೀವು? ಸರಿ ಬಿಡಿ, ನೀವ್ ಕೇಳಿಲ್ಲ ಅಂದ್ರೆ ನಾನು ಹೇಳ್ತೀನಿ. ನೀವ್ ಈಟ್ ಕಷ್ಟಪಟ್ಟು ನನ್ನ ಕರ್ಕೊಂಡ್ ಬಂದಿದ್ದೀರಾ ಅನ್ಮೇಕೆ ನನ್ ಪರೀಕ್ಷೆ ಸಂದಾಗ್ ಬರೀದೇ ಇರ್ತೀನಿ.
ಆ ಕಷ್ಟ ಪಡ್ತಾ ಇರೋದು ನಾನಲ್ಲ, ಕಷ್ಟ ಪಡ್ತಾ ಇರೋದು ಮಾತ್ ಕೊಟ್ಟು ತಗ್ಲಾಕೊಂಡಿರೋದು ನಮ್ಮ ಅಮ್ಮಮ್ಮ.
ಯಾಕ್ ಗೌಡ್ರೆ ನೀವು ಕಷ್ಟ ಪಡ್ತಿಲ್ವೇ? ಓ, ನಿಮ್ ಹೆಂಡ್ರು ಪರೀಕ್ಷೆ ಬರಿಬೇಕು ಅಂತ ಹಾಲ್ ಟಿಕೆಟ್ ಕೊಡ್ಸಿದ್ರಿ ಅಲ್ವೇ? ನಿಮಗಿದೆಲ್ಲ ಕಷ್ಟ ಆಯ್ತದಾ? ಇದು ಒಂಥರ ಇಷ್ಟ ಅಂತ ನಂಗ್ ಗೊತ್ತಾಯ್ತು ಬಿಡಿ.
ಏಯ್, ಆ ಮುದ್ಕಿ ಎಲ್ಲಾರ್ನು ಮ್ಯಾನೇಜ್ ಮಾಡಕ್ ಆಗ್ದಲ್ಲ ಆಸ್ಪತ್ರೆಯಲ್ಲಿ ಒದ್ದಾಡ್ತಿರ್ತಾಳೆ, ನಡಿ ಬೇಗ ಹೋಗುವ.
ಹೌದು ಹೌದು, ವಿನಂತಿ ಅಕ್ಕ, ಸಾವಿತ್ರಿ ಅಮ್ಮ, ಚಿಕ್ಕತ್ತೆ ಕೈಲಿ ಸಿಕ್ಕಾಕೊಂಡ್ರೆ ಆಟೆ ಕತೆ. ಬನ್ನಿ ಬನ್ನಿ ಬಿರ್ನೆ ಹೋಗೋಣ.
ಆಹಾ, ಇದ್ ಮಾತ್ರ ಸಂದ ಗೊತ್ತಾಯ್ತದೆ, ನಡಿ ಹೋಗುವ.